ಒಂದೊಂದೇ ಶೋ ಕೊಟ್ಬಿಟ್ಟು ಮೂರ್ ಮೂರ್ ಶೋ ಎಲ್ಲ ಕ್ಯಾನ್ಸಲ್ ಮಾಡ್ಬಿಟ್ಟು ಸಿನಿಮಾ ಆಗ್ಲಿ ಅದಕ್ಕೆ ಪ್ರಾಮುಖ್ಯತೆ ಕೊಟ್ಬಿಟ್ಟು ಕನ್ನಡ ಸಿನಿಮಾನ ಸೈಡಿಗೆ ಹಾಕ್ತಿದ್ದಾರೆ. ನಿಮ್ ಫುಲ್ ಆಗ್ಲಿ ಆಮೇಲೆ ಕೊಡ್ತೀವಿ ಅಂದಿದ್ರು. ಈಗ ಫುಲ್ ಆಗಿದೆ, ನಿಮ್ ಸಿನಿಮಾ ಕೊಡಲ್ಲ, ನಾವು ಕಮ್ಮಿ ಮಾಡ್ತೀವಿ ಅಂತಾನೆ ಹೇಳಿದ್ರು.
ಡ್ರಮ್ ಸೆಟ್ ಡ್ರಮ್ ಸೆಟ್ ಬಾರಿಸ್ರಿ. Drum set drum set drum set ಬಾರಿಸ್ರಿ. Drum set ಬಾರಿಸ್ರಿ. Sir, theatre ಒಳಗಡೆ ಬಂದ್ಬಿಡಿ. ಥಿಯೇಟರ್ ಒಳಗಡೆ ಬನ್ನಿ, ಬನ್ನಿ ಥಿಯೇಟರ್ ಒಳಗಡೆ ಬಂದ್ಬಿಡಿ ಸರ್. ಬನ್ನಿ ಬನ್ನಿ, ಥಿಯೇಟರ್ ಒಳಗಡೆ ಬನ್ನಿ ಫಸ್ಟ್. ಬನ್ನಿ, ಥಿಯೇಟರ್ ಒಳಗಡೆ ಬಂದ್ಬಿಡಿ.
ಸರ್, ಮೊದಲನೇದಾಗಿ ಎಲ್ಲ ಅಭಿಮಾನಿ ದೇವರುಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್. ಅಂದ್ರೆ ಅವ್ರ ಅವ್ರ ಪಾದಕ್ಕೆ ನಾನು ಎಷ್ಟು ಸಲ ನಮಸ್ಕಾರ ಮಾಡಿ ಧನ್ಯವಾದಗಳು ಹೇಳಿದ್ರು ಸಾಲದು. ಯಾಕಂದ್ರೆ ನನ್ನ ಮೊದಲನೇ ಸಿನಿಮಾ ಎರಡ್ ಸಾವಿರದ ಎರಡರಲ್ಲಿ ದಿಲ್ ಅಂತ ಸಿನಿಮಾ ರಿಲೀಸ್ ಆಗತ್ತೆ. ಅವತ್ತಿನಿಂದ ಇವತ್ತಿನವರೆಗೂ ಅಷ್ಟೇ ಪ್ರೋತ್ಸಾಹ ನನಗೆ ಬೆಂಬಲ ನೀಡ್ತಾ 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 ಬರ್ತಿದ್ದಾರೆ. ಪ್ರತಿ ಸಲ ನನ್ನ ಹತ್ರ ಕೇಳ್ತಿದ್ದೇನು ಅಂದ್ರೆ, ಒಂದ್ ಒಳ್ಳೆ ಸಿನಿಮಾ ಮಾಡಿ, ಒಂದ್ ಒಳ್ಳೆ ಡೈರೆಕ್ಟರ್ ಅಥವಾ ಒಳ್ಳೆ ಕಥೆ ಒಂದಿಗೆ ಬನ್ನಿ, ನಾವೆಲ್ಲ ತುಂಬಾ ಪ್ರೋತ್ಸಾಹ ಕೊಡ್ತೀವಿ ಅಂತಿದ್ರು.
ನಾನು ಎಷ್ಟೇ ಸಿನಿಮಾಗಳು ಕೆಟ್ಟ ಸಿನಿಮಾ ಮಾಡಿದ್ರು ಅಷ್ಟೇ ಬೇಷ ಅಂದ್ಬಿಟ್ಟು ಅದ್ರಲ್ಲಿ ಒಂದು ಬುದ್ಧಿವಾದ ಹೇಳ್ತಿದ್ರು, ಒಂದ್ಸಲ ಒಳ್ಳೆ ಸಿನಿಮಾ ಮಾಡಿ ಅಂತ. ಬಟ್ ಈ ಸಿನಿಮಾ ಅಭಿಮಾನಿಗಳು, ನಮ್ಮ ತಂದೆ ಅಭಿಮಾನಿಗಳು ಹಾಗೂ ಕರ್ನಾಟಕದ ಎಲ್ಲ ಕನ್ನಡಿಗರು, ಪ್ರೇಕ್ಷಕರು ಎಲ್ಲರೂ ಬಂದು ತುಂಬಾ ಮೆಚ್ಕೊಂಡಿದ್ದಾರೆ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಆಗ್ಲಿ. ಅಂಡ್ ನಮ್ಗೆ ಫಸ್ಟ್ ಟೈಮು ಇದು ಮಾಲ್ಗಳಲ್ಲಿ ಇಷ್ಟು ಲೇಡಿ ಆಡಿಯನ್ಸಸ್, ಅಂದ್ರೆ ಹೆಣ್ಮಕ್ಳು ತುಂಬಾ ಜನ ಬರ್ತಿದ್ದಾರೆ. ಯಾಕಂದ್ರೆ ನನ್ನ ಆಕ್ಷನ್ ಹೀರೋ ಅಂತ ಹೇಳಿ ಒಂದು ಒಂದು ಸೀಮಿತ ಮಾಡ್ಬಿಟ್ಟಿದ್ರು, ಬರೀ ಆಕ್ಷನ್ ಮಾಡ್ತಾರೆ ಅಂತ ಹೇಳಿ. ಇಲ್ಲಿ ನನ್ಗೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಎಲ್ಲಾ ಪ್ರತಿ ಮಾಲ್ ಅಲ್ಲಿ ನಾನು ವಿಸಿಟ್ ಮಾಡ್ತಿರ್ಬೇಕಾದ್ರೆ, ಮಾಲ್ ಆಗ್ಲಿ ಥಿಯೇಟರ್ಗಳಲ್ಲಾಗ್ಲಿ ಹೆಣ್ಮಕ್ಳು ಇಷ್ಟಪಡ್ತಿದ್ದಾರೆ. ಹೆಣ್ಮಕ್ಳು ಫೈಟ್ ತುಂಬಾ ಚೆನ್ನಾಗಿದೆ, ಆಮೇಲೆ ಸೆಂಟಿಮೆಂಟ್. ನಾನು ಅವತ್ತಿನ ದಿನ ಅವತ್ ಅವತ್ತಿನ ದಿನ ನಾನು ಹೇಳಿದ್ದೆ, ನಮ್ಮ ತಂದೆಯವರ ಕರುಳಿನ ಕೂಗು ಏನ್ ಸಿನಿಮಾ ಬಂದಿತ್ತಲ್ಲ, ಆ ಸಿನಿಮಾ ಅದೆಷ್ಟು ನಿಮ್ಮನ್ನ ಅಳಿಸುತ್ತೋ, ಎಷ್ಟು ಕಾಡ್ಸುತ್ತೋ ನಿಮ್ಮನ್ನ, ಅದೇ ತರ ಈ ಸಿನಿಮಾನು ಕಾಡುತ್ತೆ, ಅದೇ ತರ ಅಳಿಸುತ್ತೆ ಅಂತ ಹೇಳಿದ್ದೆ. ಕಾರಣಗಳು ಬೇರೆ ಬೇರೆ ಆಗಿರ್ಬೋದು, ಆದ್ರೆ ಅಷ್ಟು ನಿಮ್ಗೆ ಎದೆ ಭಾರ ಆಗತ್ತೆ ಅಂತ ಹೇಳಿದ್ದೆ. ಅದೇ ತರ ಇಷ್ಟಪಡ್ತಿದ್ದಾರೆ. ಸೊ ಅದಕ್ಕೆಲ್ಲ ಸೂತ್ರಧಾರಿ ನಮ್ಮ ಡೈರೆಕ್ಟರ್ ಅವರು ನವೀನ್ ರೆಡ್ಡಿ ಅವರು. ಈ ಒಂದು ಕತೆ ನನಗೆ ಕೊಟ್ಟಿದ್ದಕ್ಕೆ thank you Naveen sir.
Sir, ಇವತ್ತು ವಾಣಿಜ್ಯ ಮಂಡಳಿಗೆ ಒಂದು ಕಮ್ಮಿ ಇದು ಮಾಡಿ ಬಂತು ಮನವಿ.
ಹೌದು ಸರ್, ಏನಾಗ್ತಿದೆ ಅಂದ್ರೆ ಆ, ನಾವೆಲ್ಲ ಟೀಮ್ ಮೊನ್ನೆಯಿಂದ ನಾವು ಕೇಳ್ತಿದ್ವಿ, ಅಂದ್ರೆ ಸಿಂಗಲ್ ಸ್ಕ್ರೀನ್ ನಮ್ಗೇನು ಪ್ರಾಬ್ಲಮ್ ಆಗಿಲ್ಲ. ಇಲ್ಲಿ ಒಂದ್ ವಾರ ಕೊಟ್ರು ನಮ್ಗೆ ಶೋಸ್ ಎಲ್ಲ ಕೊಟ್ರು, ಎಲ್ಲಾ ಮಾಲ್ಗಳಲ್ಲಿ ಎಲ್ಲ ಕರೆಕ್ಟ್ ಆಗೇ ಕೊಟ್ಟಿದ್ರು. ಬಟ್ ಈ ಶುಕ್ರವಾರ ಬರೋ ಅಷ್ಟರಲ್ಲಿ ಗುರುವಾರ ನೈಟ್ ಏನ್ ಮಾಡಿದಾರೆ ಅಂದ್ರೆ ಒಂದೊಂದೇ ಶೋ ಕೊಟ್ಬಿಟ್ಟು ಮೂರ್ ಮೂರ್ ಶೋ ಎಲ್ಲ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ. ಅದು ನಮ್ಗೆ ಪೀಕ್ ಟೈಮ್. ಡಿಸ್ಟ್ರಿಬ್ಯೂಟರ್ಗೂ ಮಾಹಿತಿ ಇಲ್ಲ, ನಿರ್ಮಾಪಕರಿಗೂ ಮಾಹಿತಿ ಇಲ್ಲ, ನನಗ್ ಮಾಹಿತಿ ಇಲ್ಲ, ನಿರ್ದೇಶಕರಿಗೂ ಮಾಹಿತಿ ಇಲ್ಲ, ಯಾರಿಗೂ ಗೊತ್ತಿರಲಿಲ್ಲ. ಇದ್ದಕ್ಕಿದ್ದಂಗೆ ಎಲ್ಲ ಪೀಕ್ ಟೈಮ್ ಅಲ್ಲಿ ಏನ್ ನಮ್ಗೆ ಜನ ಬರುವಂತ ಟೈಮು ಅಲ್ಲಿ ನಮಗ್ ತೆಗ್ದಿದ್ದಾರೆ. ಕೇಳಿದಾಗ ಬೇರೆ ಏನೋ ಸಮರ್ಥನೆಗಳು ಹೇಳೋರು, ಎಲ್ಲ ಹೇಳೋದು. ಸರಿ ಆಯ್ತು ಸರ್, ಇವತ್ತು ನಾನು ಅದನ್ನೇ ಹೇಳಿದೆ, ಈಗ ನಾವೇನೋ ಸಿನಿಮಾ ಚೆನ್ನಾಗ್ ಮಾಡಿಲ್ಲ, ಸಿನಿಮಾ ಚೆನ್ನಾಗ್ ಬಂದಿಲ್ಲ ಅಂದ್ರೆ ಓಕೆ, ಜನನೇ ಮೆಚ್ಕೊಂಡು ಇವತ್ತು ತುಂಬಾ ಚೆನ್ನಾಗಿದೆ ಅಂತಿದ್ದಾರೆ. ಜನ ಇಷ್ಟಪಟ್ಟಿರೋ ಟೈಮ್ ಇವತ್ತು ನಾವು ಸಿನಿಮಾ ಮಾಡಿರೋದು ಜನರಿಗೋಸ್ಕರ, ಜನ ನೋಡ್ಲಿ ಅಂತ. ಅವ್ರಿಗೆ ಯಾವ ಟೈಮ್ ಅನುಕೂಲ ಆಗುತ್ತೋ ಆ ಟೈಮಲ್ಲಿ ಅವ್ರು ನೋಡ್ತಾರೆ. ನಾವು ಒಂದು ಟೈಮ್ ಫಿಕ್ಸ್ ಮಾಡ್ಬಿಟ್ಟು ಈ ಟೈಮಿಗೆ ಬನ್ನಿ ಅಂದ್ರೆ ಹೆಂಗ್ ಬರ್ತಾರೆ ಸರ್? ಅದು ಒಂದೊಂದೇ ಶೋಸ್ ಕೊಟ್ಟಿದ್ರು. ಅದಾದ್ಮೇಲೆ ನಾವು ಏನಕ್ಕೆ ಹೋಗಿದ್ವಿ ಅಂದ್ರೆ ನಮ್ಮ ಕನ್ನಡ ಸಿನಿಮಾಗಳಿಗೆ, ನನ್ನ ಸಿನಿಮಾ ಅಂತಲ್ಲ, ಕನ್ನಡ ಸಿನಿಮಾಗಳಿಗೆ ಫಸ್ಟ್ ಹಿಂದಿನ ಹಿಂದಿ ಸಿನಿಮಾ ಆಗ್ಲಿ ಅದಕ್ಕೆ ಪ್ರಾಮುಖ್ಯತೆ ಕೊಟ್ಬಿಟ್ಟು ಕನ್ನಡ ಸಿನಿಮಾನ ಸೈಡಿಗೆ ಹಾಕ್ತಿದ್ದಾರೆ. ನಾವು ತುಂಬಾ ಇದಾಗ್ತಿದ್ದು, ನನ್ನ ಸಿನಿಮಾ ಅಂತಲ್ಲ ಸರ್, ತುಂಬಾ ಸಿನಿಮಾಗಳು ಅವತ್ತಿನಿಂದ ಇವತ್ತಿನವರೆಗೂ ನಡ್ಕೊಂಡ್ ಬಂದಿದೆ. ಸೊ ದಯವಿಟ್ಟು ನಮ್ಗೆಲ್ಲ ನ್ಯಾಯ
ಸರ್, ಯಾಕಿಷ್ಟು ಕನ್ನಡ ಸಿನಿಮಾಗಳ ಮೇಲೆ ಅದ್ನ ಮಾಲ್ಗಳಲ್ಲಿ ತಾತ್ಸಾರ ಅಂತ?
ಸರ್.
ಯಾಕೆ ಬೇರೆ ಭಾಷೆಗಳಿಗೆ ಮಾನ್ಯತೆ ಕೊಟ್ಟು ಕನ್ನಡ ಕರ್ನಾಟಕದಲ್ಲಿ ಕನ್ನಡ ಸಿನಿಮಾಗಳಿಗೆ ಮಾನ್ಯತೆ ಕೊಡ್ತಾ ಇಲ್ಲ.
ಅವತ್ತಿಂದ ಹೌದು, ನಾನು ಲಾಸ್ಟ್ ಟೈಮು ಒಂದು ಇಂಟರ್ವ್ಯೂ ಹೇಳಿದ್ದೆ. ಯಾಕೆ ಅಂದ್ರೆ ಅದಿನ್ನೂ ಜಾರಿಗೆ ಬಂದಿಲ್ಲ. ಸರ್ಕಾರದಿಂದ ಎಲ್ಲಾನು ಸಮವಾಗಿ ಒಂದೇ ರೇಟ್ ಇರಬೇಕು ಅನ್ನೋದು ಮಾಡಿದ್ದಾರೆ, ಅದು ಇನ್ನೂ ಜಾರಿಗೆ ಬಂದಿಲ್ಲ. ಯಾವಾಗ ಜಾರಿಗೆ ಬರುತ್ತೋ ಅವತ್ತು ಕನ್ನಡ ಸಿನಿಮಾ ಆಗ್ಲಿ ನೂರ ಐವತ್ತು ರೂಪಾಯಿ ನೂರ ಹತ್ತು ರೂಪಾಯಿ ಆಗುತ್ತೆ, ಹಿಂದಿ ಸಿನಿಮಾನು ಅದೇ ರೇಟಿಗೆ ಬರುತ್ತೆ. ಅವತ್ತು ನಮ್ಗೆ ಕನ್ನಡ ಸಿನಿಮಾಗೆ ಬೆಲೆ ಸಿಗುತ್ತೆ.
ಸರ್, ವಾಣಿಜ್ಯ ಮಂಡಳಿ ಏನು ಹೇಳಿದ್ರು ಸರ್?
ಖಂಡಿತ ಮಾತಾಡೋದು ಸರ್, ಸ್ಪೀಕರ್ ಹಾಕ್ಬಿಟ್ಟೆ ಮಾತಾಡಿದ್ರು. ನಮ್ ನಮ್ಗೆ ಈಗ ಆಲ್ರೆಡಿ ಅಲ್ಲಿಂದ ಬರ್ತಾನೆ ಎರಡು ಶೋ ಕೊಟ್ಟಿದ್ದಾರೆ, ಎಕ್ಸ್ಟ್ರಾ ಎರಡು ಶೋ ಮತ್ತೆ ತಿರ್ಗಾ ಯಾವುದು ಒರಾಯನ್ ಮಾಲ್ ಅಲ್ವಾ? ಹಾ ಹೌದು, ಅದೇ ಅವರು ಅವರು ಏನ್ ಹೇಳಿದ್ರು ಅಂದ್ರೆ ನಿಮ್ ಫುಲ್ ಆಗ್ಲಿ ಆಮೇಲೆ ಕೊಡ್ತೀವಿ ಅಂದಿದ್ರು. ಈಗ ಫುಲ್ ಆಗಿದೆ, ಈಗ ಇನ್ನೊಂದು ಶೋ ಎಕ್ಸ್ಟ್ರಾ ಮಾಡಿದ್ದಾರೆ. ಅಂದ್ರೆ ನಮ್ಗೆ ಜಿ ಟಿ ಮಾಲ್ ಅಲ್ಲಿ ಎರಡೆರಡು ಶೋ ಕೊಟ್ಟಿದ್ರು. ಪ್ರೈಮ್ ಟೈಮ್ ಎಲ್ಲ ಏನ್ ಮಾಡ್ತಿದ್ದಾರೆ ಅಂದ್ರೆ ಹಿಂದಿ ಸಿನಿಮಾ ಕೊಟ್ಟಿದ್ದಾರೆ. ಅವರು ಹೇಳೋ ಪ್ರಕಾರ ಹೆಂಗಿತ್ತು ಅಂದ್ರೆ ಒಂದು ಫಸ್ಟ್ ವೀಕ್ ಏನ್ ರಿಲೀಸ್ ಆಗುತ್ತೋ ಹೊಸ ಸಿನಿಮಾ ಏನ್ ಈ ಶುಕ್ರವಾರ ರಿಲೀಸ್ ಆಗುತ್ತೋ ಬರೋ ಶುಕ್ರವಾರ ಇನ್ನೊಂದು ಹೊಸ ಸಿನಿಮಾ ಬರುತ್ತೆ, ಅದಕ್ಕೆ ಮುಖ್ಯತೆ ಕೊಡ್ತೀವಿ ಹೊರತು ನಿಮ್ ಸಿನಿಮಾ ಕೊಡಲ್ಲ, ನಾವು ಕಮ್ಮಿ ಮಾಡ್ತೀವಿ ಅಂತಾನೆ ಹೇಳಿದ್ರು. ಎರಡು ವಾರ ಆಗಿದೆ ನಮ್ ಜೊತೆ ಆ ಹಿಂದಿ ಸಿನಿಮಾ ರಿಲೀಸ್ ಆಗಿದೆ. ಎರಡನೇ ವಾರ ಆದ್ರೂ ಏಳು ಏಳು ಶೋ ಕೊಟ್ಟಾರ ಅವ್ರಿಗೆ, ಒಂಬತ್ತು ಶೋ ಕೊಟ್ಟವ್ರೆ. ನ್ಯಾಯ ಎಲ್ಲಿದೆ ಸರ್ ನಮ್ಗೆ?
ಅದೇ ಕರ್ನಾಟಕಕ್ಕೆ ಪ್ರಥಮವಾಗಿ ಕನ್ನಡಕ್ಕೆ ಆದ್ಯತೆ ಕೊಡಬೇಕಲ್ಲ ಸರ್.
ಹೌದು ಸರ್, ನಮ್ ನಮ್ ನಮಗ್ ಮೊದಲನೇ ಆದ್ಯತೆ ನಮಗ್ ಸಿಗ್ಬೇಕು ಸರ್. ಇಲ್ಲಿ ಅವತ್ತಿಂದ ಇವತ್ತಿನವರೆಗೂ ನಡೀತಾನೆ ಬರ್ತಿದೆ ಇದು ಇದು ಮಾಲ್. ಆಮೇಲೆ ಏನಾಗ್ತಿದೆ ಅಂದ್ರೆ ಸಿಂಗಲ್ ಸ್ಕ್ರೀನ್ ನಮ್ಗೆ ಏನೋ ಪ್ರಾಬ್ಲಮ್ ಇಲ್ಲ, ಎಲ್ಲ ಕರ್ನಾಟಕದವ್ರೆ. ಇಲ್ಲಿ ಪಿ we are ಯಾರೋ ಇದಾರೆ, ನಮ್ಗೆ ಯಾರೋ ಗುರುತು ಪರಿಚಯನೂ ಇಲ್ಲ. ಅವರು ಅವ್ರ ಹತ್ರ ನಾವು ಫೋನ್ ಮಾಡಿ ಕೇಳಬೇಕು, ದಯವಿಟ್ಟು ಒಂದ್ ಶೋ ಬಿಟ್ಕೊಡಿ ಅಂತ ಕೇಳಬೇಕು. ಇವತ್ತೆಲ್ಲರೂ ಮೊನ್ನೆಯಿಂದ ಕೇಳ್ತಿದ್ವಿ, ಅವರು ಸ್ಪಂದಿಸ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಬಟ್ ಆದ್ರೆ ಅವ್ರಿಗೆ ಗೊತ್ತಾಗ್ತಿಲ್ಲ ಯಾವ ಸಿನಿಮಾ ಕಲೆಕ್ಷನ್ ಆಗ್ತಿದೆ, ಯಾವ್ದು ಯಾರೋ ಎಲ್ಲೋ ಕೂತ್ಕೊಂಡು ಎಲ್ಲೋ ಹ್ಯಾಂಡಲ್ ಮಾಡ್ತಿದ್ದಾರೆ. ನಮ್ಗೆ ಇವತ್ತು ಕಲೆಕ್ಷನ್ ಲಿಸ್ಟ್ ತೆಗ್ದಿದ್ವಿ ಸರ್, ನೀವು ನೀವೇ ಗೂಗಲ್ ಚೆಕ್ ಮಾಡಬಹುದು. ಮಾದೇವ ಏನ್ ಕಲೆಕ್ಷನ್ ಆಗಿದೆ ಅಂತ ನೀವೇ ಗೂಗಲ್ ಚೆಕ್ ಮಾಡೋದು. ನಾವು ಸುಳ್ಳು ಹೇಳ್ಬೋದು, ನಾವೇನೋ ಇಷ್ಟು ಹೇಳ್ಕೋಬಹುದು. ನೀವು ಚೆಕ್ ಮಾಡಿದ್ರೆ, ನೀವು ಲಿಸ್ಟ್ ತೆಗೆದ್ರೆ ಎಲ್ಲಾನು ಬರ್ತಿದೆ. ಸೊ ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ರಿವ್ಯೂ ಬಂದಿರುವಂತ ಸಿನಿಮಾ, ಜನ ಬರ್ತಿರುವಂತ ಸಿನಿಮಾ, ಕಲೆಕ್ಷನ್ ಆಗ ಆಗ್ತಿರುವಂತ ಸಿನಿಮಾ. ಈ ಕಲೆಕ್ಷನ್ ಆಗಿಲ್ಲ ಅಂದ್ರೆ ತೆಗೆದ್ರೆ ಓಕೆ, ನಾವು ಒಪ್ಕೋಬಹುದು. ಕಲೆಕ್ಷನ್ ಆಗ್ತಿರುವಂತ ಸಿನಿಮಾ ಅವರು ನಮ್ಗೆ ಹೇಳ್ದೆ ಕೇಳದೆ ಇದ್ದಕ್ಕೆ ಇದಕ್ಕೆ ಹಂಗೆ ಇದಕ್ಕಿದ್ದಂಗೆ ತೆಗೆದ್ರೆ ಅದು ನಮ್ಗೆ ತುಂಬಾ, ನಾವು ವೆಯ್ಟ್ ಮಾಡ್ತಿದ್ವಿ ಸರ್, ಶನಿವಾರ ಬರ್ಲಿ ಭಾನುವಾರ ಬರ್ಲಿ. ಯಾಕಂದ್ರೆ ನಾವ್ ಹೇಳಿ ಬರ್ತಿಲ್ಲ ಸರ್ ಜನ. ಅಂದ್ರೆ ನಾವ್ ಏನ್ ಪಬ್ಲಿಸಿಟಿ ಮಾಡಿದ್ವಿ ಗೊತ್ತಾ, ಸಿನಿಮಾ ಚೆನ್ನಾಗಿದೆ ಅಂತ, ಅದಕ್ಕೆ ಬರ್ತಿಲ್ಲ. ಅವ್ರ ಮನೆಯಲ್ಲಿ ಯಾರಾದ್ರೂ ಒಬ್ರು ಹೋಗಿ ಸಿನಿಮಾ ನೋಡ್ಕೊಂಡ್ಬಂದು ತುಂಬಾ ಚೆನ್ನಾಗಿದೆ ಅಂತ ಈ ಮೌತ್ ಟು ಮೌತ್ ಆ ಪಬ್ಲಿಸಿಟಿ ಇದೆ ಗೊತ್ತಾ, ಮನೆಯಿಂದ ಒಬ್ರು ಹೋಗಿ ಇಲ್ಲ ತುಂಬಾ ಚೆನ್ನಾಗಿದೆ ಅಂತ ಅವ್ರ ಫ್ಯಾಮಿಲಿ ಕರ್ಕೊಂಡ್ ಬರ್ತಿದಾರಲ್ಲ, ಅವ್ರಿಗೆಲ್ಲ ನಾವು ವೇಟ್ ಮಾಡ್ತಿದ್ವಿ ಶನಿವಾರ ಭಾನುವಾರ. ಯಾಕಂದ್ರೆ ಸೆಕೆಂಡ್ ಸ್ಯಾಟರ್ಡೆ ಇವತ್ತು, ಏನ್ ಭಾನುವಾರ, ಶನಿವಾರ ಭಾನುವಾರ ನಮ್ಗೆ ಜಾಸ್ತಿ ಆಗತ್ತೆ ಅಂತ ವೇಟ್ ಮಾಡ್ತಿದ್ರೆ ಎಲ್ಲಾನು ಒಂದೊಂದು ಶೋ ಮಾಡ್ಬಿಟ್ಟು ಎಷ್ಟು ನಮ್ಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಕೇಳ್ಕೊಂಡ್ವಿ, ಇವತ್ತೆಲ್ಲ ಸ್ಪಂದಿಸ್ತಿದ್ದಾರೆ. ಒಳ್ಳೇದಾಗ್ಲಿ. ನಾನು ಕೇಳ್ಕೊಂಡಿದ್ದು ನನಗ್ ಮಾತ್ರ ಅಲ್ಲ, ಈಗ ನಮ್ಮ ತಂದೆಯವರು ಇಷ್ಟು ವರ್ಷ ಇಷ್ಟು ಕಾಲದಲ್ಲಿ ಕಾಲದಿಂದ ಅವರು ಹೆಸರು ಮಾಡ್ಕೊಂಡ್ಬಂದು ಅವರು ನಲ್ವತ್ತು ವರ್ಷ ಅವರು ಈ ಇಂಡಸ್ಟ್ರಿಯಲ್ಲಿ ಇದ್ರು. ನಾನು ಬಂದು ಇಪ್ಪತ್ಮೂರು ವರ್ಷ ಆಯ್ತು ಇಂಡಸ್ಟ್ರಿಗೆ. ನಮಗೆ ಈ ತರ ನಮಗ್ ಗೊತ್ತಿಲ್ಲದೆ ಇದು ಮಾಡ್ತಿದಾರಲ್ಲ, ಒಳ್ಳೊಳ್ಳೆ ಕನ್ನಡ ಸಿನಿಮಾಗಳು ಹೊಸಬ್ರದ್ದು ಬಂದಾಗ ಅವ್ರಿಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ.
ಸರ್, ಈಗ ಮಡೆನೂರು ಮನು ವಿಚಾರ ಸಾಕಷ್ಟು ಚರ್ಚೆ. ಮಡೆನೂರು ಮನು ಒಬ್ಬರು ಕಲಾವಿದರು, ಅಂದ್ರೆ ಹಿರಿಯ ಕಲಾವಿದರ ಬಗ್ಗೆ ಮಾತಾಡಿರ್ತಕ್ಕಂಥದ್ದು, ಇಂಡಸ್ಟ್ರಿಯಲ್ಲಿ ಕೂಡ ಅವ್ರನ್ನ ಬ್ಯಾನ್ ಮಾಡಿದ್ರು.
ಹ್ಮ್
ಏನು
ಸರ್, ಅದು ನನ್ ನಾನು ಇನ್ನೂ ಕೇಳಿಸ್ಕೊಂಡಿಲ್ಲ ಸರ್. ಅಂದ್ರೆ ಸಿ ಅದು ನಾನು ಬೇರೆಯವ್ರ ಬಗ್ಗೆ ಮಾತಾಡೋದು ತಪ್ಪಾಗುತ್ತೆ ಖಂಡಿತ.
ಶಿವಣ್ಣ ಆಗಿರ್ಬೋದು, ದರ್ಶನ್ ಅವ್ರ ಬಗ್ಗೆ ಎಲ್ಲ ಮಾತಾಡಿದ್ರು.
ಸಪೋಸ್ ಅವ್ರು ಮಾತಾಡಿದ್ರೆ ಅದು ಅದು ಖಂಡಿತ ತಪ್ಪು. ಅಂದ್ರೆ ಹಿರಿಯರು ಇವತ್ತಿಗೂ ನಾವು ನಮ್ಗೆಲ್ಲಾ ಹಿರಿಯರಿಗೂ ಅಷ್ಟೇ ಗೌರವ ಕೊಡ್ಬೇಕು. ಯಾಕಂದ್ರೆ ಅವ್ರು ಆಳದಂತ, ಅವ್ರು ಕಟ್ಟಿ ಆಳದಂತ ಈ ನಮ್ಮ ಕನ್ನಡ ಇಂಡಸ್ಟ್ರಿ. ಸೊ ಅವ್ರಿಗೆ ನಾವು ಫಸ್ಟ್ ಮರ್ಯಾದೆ ಕೊಡ್ಬೇಕು. ಸಪೋಸ್ ಆ ಹುಡುಗ ಮಾತಾಡಿದಿದ್ರೆ.